ಫ್ರೆಂಡ್ಸ್, ನೀವು ಈ ವಿಡಿಯೋದಲ್ಲಿ ಏನು ಒಂದು ಮಾಹಿತಿನ ತಿಳ್ಕೊಳ್ತೀರಾ ಅಂದರೆ, B P L ration card ಯಾರೆಲ್ಲ ಒಂದು ಕಳ್ಕೊಂಡಿದ್ದೀರ, ಇಲ್ಲಿ ಅಧಿಕಾರಿಗಳು ವೆರಿಫಿಕೇಷನ್ ನಡೆದಂಥ ಸಂದರ್ಭದಲ್ಲಿ ಒಂದು B P L B P L card ಆಗಿರ್ಬೋದು ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರ್ಬೋದು, ಇವು ಒಂದಿಷ್ಟು ಜನರ ಒಂದು ರೇಷನ್ ಕಾರ್ಡನ್ನ ಡಿಲೀಟ್ ಮಾಡಿದರು. ಹಾಗಾಗಿ ಈ ಡಿಲೀಟ್ ಆದಂಥ ಒಂದು ರೇಷನ್ ಕಾರ್ಡನ್ನ ಏನು ಮಾಡಬೇಕು? ಡಿಲೀಟ್ ಆದಂಥವರು ತುಂಬ ಒಂದು ಗೋಳಾಟ ನಡೆಸ್ತಾ ಇರೋದ್ರಿಂದ ಸರ್ಕಾರ ಕೂಡ ಇದರ ಬಗ್ಗೆ ಗಮನ ಹರಿಸಿ ತುಂಬ ಜನರ ಗೋಳಾಟನ ನೋಡಿ, ಆದರೆ ಇಲ್ಲಿ ಎಲಿಜಿಬಲ್ ಇದ್ದಂಥವರಿಗೆ ಒಂದು ರೇಷನ್ ಕಾರ್ಡನ್ನ ನೀಡಬೇಕು. ಇದು ರದ್ದಾಗಿರುವಂಥದ್ದು ತುಂಬ ಅನ್ಯಾಯ. ಇವರಿಗೆ ಮತ್ತೆ ಮರಳಿ ಒಂದು ರೇಷನ್ ಕಾರ್ಡ್ ನೀಡುವಂಥ ಒಂದು ಕೆಲಸ ಮಾಡಬೇಕು ಅಂತ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆನ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದರು, ಮಾನ್ಯ ಮುಖ್ಯಮಂತ್ರಿಗಳು. ಅದೇ ರೀತಿಯಾಗಿ ಪ್ರತಿಯೊಂದು ಬೆಂಗಳೂರಲ್ಲಿ ಎಷ್ಟು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆಯೋ ಆ ರೇಷನ್ ಕಾರ್ಡ್ಗಳನ್ನು ಮರಳಿ ನೀಡುವಂಥ ಪ್ರಕ್ರಿಯೆ ಆರಂಭ ಆಗಿರುವಂಥದ್ದು. ಈಗ ರೇಷನ್ ಕಾರ್ಡ್ ಯಾರಾದರೂ ನೀವು ವಿಡಿಯೋ ನೋಡ್ತಾ ಇರುವಂಥವ್ರು ರೇಷನ್ ಕಾರ್ಡ್ ಏನಾದರೂ ನಿಮ್ಮದು ಕೂಡ ರದ್ದಾಗಿತ್ತು ಅಥವಾ ಬಿ ಪಿ ಎಲ್ ಕಾರ್ಡ್ನಿಂದ ಎ ಪಿ ಎಲ್ಗೆ ಏನಾದರೂ ಶಿಫ್ಟ್ ಆಗಿತ್ತು ಅಂತಂದ್ರೆ ಈ ವಿಡಿಯೋದಲ್ಲಿ ನಿಮಗೆ ಕ ಸಂಪೂರ್ಣವಾದಂಥ ಒಂದು ಮಾಹಿತಿನ ಸಿಗುತ್ತೆ ಮತ್ತು ಗುಡ್ ನ್ಯೂಸ್ ಸಿಗುತ್ತೆ ಸ್ನೇಹಿತರೆ. ಹೌದು, ಇಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ಮರಳಿ ನಿಮಗೆ ಸಿಗುತ್ತೆ. ಒಂದು ಕೆಲಸ ಮಾಡಬೇಕು, ನೀವೇನು ಮಾಡ್ಬೇಕಂತಂದ್ರೆ ನಿಮ್ಮ ಹತ್ರ ಎಲ್ಲ ಒಂದು ದಾಖಲೆಗಳು ಕರೆಕ್ಟಾಗಿ ಇಟ್ಕೊಳ್ಬೇಕಾಗುತ್ತೆ. ನೀವು ಯಾವುದೇ ಆದಾಯ ತೆರಿಗೆ ಪಾವತಿ ಮಾಡಬಾರ್ದು ಮತ್ತು ನಿಮ್ಮ ಹತ್ರ ಕೆಲವೊಂದಿಷ್ಟು ಏಳುವರೆ ಎಕರೆಗಿಂತ ಹೆಚ್ಚಿಗೆ ಜಮೀನು ಇರಬಾರ್ದು, ನಿಮ್ಮ ಹತ್ರ ವೈಟ್ ಬೋರ್ಡ್ ಕಾರ್ ಇರಬಾರ್ದು, ನಿಮ್ಮ ಸ್ವಂತಕ್ಕಾಗಿ ಬಳಸುವಂಥ ವೆಹಿಕಲ್ಗಳು ಇರಬಾರ್ದು ಇರಬಾರ್ದು ಅಂದರೆ ವೈಟ್ ಬೋರ್ಡ್ನಲ್ಲಿ ನೀವು ಸ್ವಂತ ಬಳಸುವಂಥ ವೆಹಿಕಲ್ ಇರಬಾರ್ದು. ಯೆಲ್ಲೋ ಬೋರ್ಡ್ ಇದ್ದರೆ ನಡೆಯುತ್ತೆ. ಅದು ಸಾರ್ವಜನಿಕರಿಗೆ ಉಪಯೋಗ ಆಗೋಕ್ಕೆ ಒಂದು ನಿಮ್ಮ ಬಿಸ್ನೆಸ್ಗೆ ಇಟ್ಕೊಂಡಿರ್ತೀರ, ಅದು ಓಕೆ. ಯೆಲ್ಲೋ ಬೋರ್ಡ್ ಇದ್ದರೆ ಪರವಾಗಿಲ್ಲ, ವೈಟ್ ಬೋರ್ಡ್ ಅಂದ್ರೆ ನಿಮ್ಗೆ ರೇಷನ್ ಕಾರ್ಡ್ ಮರಳಿ ಸಿಗೋದಿಲ್ಲ. ಹಾಗೆ ಸರ್ಕಾರಿ ನೌಕರರು ಕೂಡ ಒಂದು ಬಿ ಪಿ ಎಲ್ ಕಾರ್ಡನ್ನ ಪಡ್ಕೊಂಡಿದ್ದಾರಂತ ಮಾಹಿತಿ ಇದೆ. ಅವರಿಗೂ ಕೂಡ ಮೊದಲನೇ ಮಾತು ಸಿಗೋದಿಲ್ಲ ಮತ್ತು ಅವರಿಗೂ ಕೂಡ ಇನ್ನು ಏನು ರೇಷನ್ ಕಾರ್ಡ್ ಪಡ್ಕೊಂಡಿದ್ರೋ ಅವರಿಗೆ ದಂಡ ಹಾಕುವಂಥ ಪ್ರಕ್ರಿಯೆ ಕೂಡ ಆರಂಭ ಆಗಿದೆ. ಗೌರ್ಮೆಂಟ್ ನೌಕರಿ ಇದ್ದಂಥವ್ರು ರೇಷನ್ ಕಾರ್ಡ್ ಹೊಂದಿರ್ತಾರೆ ನೋಡಿ, ಅವ್ರದ್ದು ಅವರಿಗೆ ದಂಡ ಹಾಕಲಿಕ್ಕೆ ಸರ್ಕಾರ ಮುಂದಾಗಿರುವಂಥದ್ದು. ಯಾವುದೇ ನೌಕರಿ ಮಾಡೋಂಥವ್ರು, ಸರ್ಕಾರಿ ನೌಕರಿಯಲ್ಲಿ ಇರುವಂಥವ್ರಿಗೆ B P L ration card ಏನಾದರೂ ಪಡ್ಕೊಂಡಿದ್ದಾರೆ ಅಂದರೆ ಅವರಿಗೆ ದಂಡ ಹಾಕಲಿಕ್ಕೆ ತಯಾರಾಗಿದ್ದಾರೆ, ಹಾಕ್ತಾಯಿದ್ದಾರೆ ಕೂಡ ಈಗ. ಹಾಗಾಗಿ ನಿಮ್ಮ ಒಂದು B P L ration card eligible ಇದ್ದರೂ ಕೂಡ ಡಿಲೀಟ್ ಆಗಿತ್ತು, ರದ್ದಾಗಿತ್ತು ಮತ್ತು ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ಆಗಿತ್ತು ಅಂತಂದರೆ ನಿಮಗೆ ಮರಳಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಶಿಫ್ಟ್ ಮಾಡ್ತಾ ಇರುವಂಥದ್ದು. ಅದು ಯಾವ ರೀತಿ ಮಾಡ್ತಾರೆ ಅಂತಂದರೆ ನಿಮ್ಮ ನಿಮ್ಮ ಮನೆಗಳಿಗೆ ಅಧಿಕಾರಿಗಳು ಭೇಟಿ ನೀಡಿ ನಿಮ್ಮ ಒಂದು ಎಲ್ಲ ದಾಖಲೆಗಳು ಪರಿಶೀಲನೆ ಮಾಡಿ ನಿಮ್ಮ ಒಂದು ರೇಷನ್ ಕಾರ್ಡ್ ನಿಮಗೆ ಸಿಗುವಂತೆ ಮಾಡ್ತಾ ಇದ್ದಾರೆ. ನಿಮ್ಮ ರೇಷನ್ ಕಾರ್ಡ್ ಕೂಡ ಏನಾದರೂ ರದ್ದಾಗಿದ್ದರೆ ನೀವು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬಿಡಿ, ಅಧಿಕಾರಿಗಳೇ ನಿಮ್ಮ ಮನೆಗೆ ಬರ್ತಾರೆ. ಒಂದು ವೇಳೆ ಏನಾದರೂ ಅಧಿಕಾರಿಗಳು ನಿಮ್ಮ ಮನೆಗೆ ಬಂದಿಲ್ಲ, ವೆರಿಫಿಕೇಷನ್ ಮಾಡಿಲ್ಲ ಅಂತಂದರೆ, ನಿಮ್ಮ ರೇಷನ್ ಕಾರ್ಡ್ ಡಿಲೀಟ್ ಆಗಿದ್ದರೂ ಕೂಡ ಯಾರೂ ಅಧಿಕಾರಿಗಳು ಬಂದಿಲ್ಲ ಅಂತಂದರೆ ನೀವೇ ನೇರವಾಗಿ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ತಹಸೀಲ್ದಾರ್ ಆಫೀಸ್ಗೆ ಮಾಹಿತಿ ಕೊಡಬೇಕಾಗುತ್ತೆ. ಸುಮ್ಮ ಸುಮ್ಮನೆ ನಮ್ಮ ರೇಷನ್ ಕಾರ್ಡು ರದ್ದಾಗಿದೆ, ನಾವು ಯಾವುದೇ ಆದಾಯ ತೆರಿಗೆ ಕಟ್ಟುವಂಥವ್ರಲ್ಲ ಅಂತ ನೀವು ಮಾಹಿತಿ ಕೊಟ್ಟರೆ ನಿಮ್ಮ ರೇಷನ್ ಕಾರ್ಡ್ ಮತ್ತೆ ಮರಳಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ತಿಳಿಸೋಣ ಅನ್ನೋ ಉದ್ದೇಶದಿಂದ ಮಾಡಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.